ವಚನಮಬ್ರವೀತ್. ನಿನ್ನೆ ಇಲ್ಲಿ ತನಕನೇ ಆಗಿದೆಯಾ? ಬೇರೆ ಅಧ್ಯಾಯ ಇದ್ದಂಗಿದೆ ಅನ್ಸುತ್ತೆ ಅಲ್ಲ?
ಅವತ್ತು ಲ್ಯಾಪ್ಟಾಪ್ ಹ್ಯಾಂಗ್ ಆಯ್ತು.
ಸರಿ, ನನ್ನ ಹತ್ರ ಈಗ ಟೆಕ್ಸ್ಟ್ ಇಲ್ಲ, ನೀವು ಏನ್ ತೋರಿಸಿದ್ರು ಅದನ್ನ ಹೇಳ್ತೇನೆ ನಾನು.
ನೀವು ಅವತ್ತಿದು ಕೊನೆ ಶ್ಲೋಕ ಅಂತ ಹೇಳಿದ್ರಿ, ಆಮೇಲೆ ಎಲ್ಲಿ?
ಈಗ ಇಲ್ಲಿಗೆ ಮುಗೀತಾ? ಅಷ್ಟಾದಶೋಧ್ಯಾಯ ಹಿರಣ್ಯ. ಇಲ್ಲಿಗಾಯ್ತು.
ಇದು
ಪ್ರಹ್ಲಾದರು
ಮೂರ್ನಾಲ್ಕು ಶ್ಲೋಕ.
ಸರಿ ಸರಿ ಸರಿ. ಏವಂ ಪೃಷ್ಟ. ಸರಿ, ತಂದೆ ಕೇಳ್ತಾನೆ, ಪ್ರಹ್ಲಾದ ನೀನು ಯಾರಿಂದಲೋ ಚೆನ್ನಾಗಿ ಪ್ರಭಾವಿತನಾಗಿದ್ದಿ, ಎಲ್ಲಿಂದ ಈ ಯೋಚನೆ ನಿನ್ನ ತಲೆಯೊಳಗ್ ಬಂತು? ನಿಂದೇ ಆಲೋಚನೆನೋ ಅಥವಾ ನಿನ್ಗೆ ಯಾರಾದ್ರೂ ಇದನ್ನು ಹೇಳಿಕೊಟ್ಟು ನಿಮ್ಮ ಅಪ್ಪನ ಹತ್ರ ಇದನ್ನು ಹೇಳು, ನಿಮ್ಮ ಅಪ್ಪನನ್ನು ಉರ್ಸು, ನಿನ್ನ ಅಪ್ಪ ಇದನ್ನ ಮಾತು ಕೇಳಿದ ಪ್ರತಿಕ್ರಿಯೆ ನೋಡು, ಅಥವಾ ನಿಮ್ಮ ಅಪ್ಪನಿಗೆ ಇದರಿಂದ ಹೇಗೆ ಕಿರಿಕಿರಿ ಆಗತ್ತೆ ಅಂತ ಗಮನಿಸು ಅಂತೆಲ್ಲ ನನ್ನ ವಿರುದ್ಧ ಯಾರಾದ್ರೂ ನಿನ್ನನ್ನು ಎತ್ತಿ ಕಟ್ಟಿದ್ದಾರಾ? ಸಹಜಂ ತವ ಉತ ಮಂತ್ರಾದಿ ಜನಿತಂ, ಇದು ಯಾರೋ ನಿನ್ನ ತಲೆಯಲ್ಲಿ ತುರುಕಿದ್ದೋ ಅಥವಾ ನೀನಾಗಿ ಯೋಚಿಸಿ ಈ ವಿಷಯಗಳನ್ನೆಲ್ಲ ನನ್ನ ಹತ್ರ ಪ್ರಸ್ತಾವ ಮಾಡ್ತಾ ಇದೆಯೋ ಹೇಳು ಅಂತ ಅಪ್ಪ ಮಗನ ಈ ರೀತಿಯಾದ ದೃಢವಾದ ಸ್ಪಷ್ಟವಾದ ನಿಲುವನ್ನ ಕೇಳಿ ಅವನು ಆಶ್ಚರ್ಯ ಪಡ್ತಾನೆ, ಹೇಗೆ ಇಷ್ಟೆಲ್ಲ ಅದ್ಭುತವಾಗಿ ಮಾತಾಡ್ಲಿಕ್ಕೆ ಸಾಧ್ಯ ಅಂತ. ಪರಾಶರ ಉವಾಚ ಏವಂ ಪೃಷ್ಟಸ್ತದಾ ಪಿತ್ರ ಪ್ರಹ್ಲಾದ. ತಂದೆಯಿಂದ ಹೀಗೆ ಕೇಳಿದ ಹೊತ್ತಿಗೆ, ತಂದೆ ಹೀಗೆ ಕೇಳಿದಾಗ ಮಗ ಪ್ರಣಿಪತ್ಯ ತಂದೆಗೆ ನಮಸ್ಕರಿಸಿದ. ನೀನು ಅಸುರ, ನಿನಗೆ ಯಾಕೆ ನಮಸ್ಕಾರ ಮಾಡ್ಲಿ ಅಂತ ಕೇಳಲಿಲ್ಲ, ನಮಸ್ಕರಿಸಿದ. ಅವನ್ ದುಷ್ಟ, ಪರಮ ದುಷ್ಟ ಅಂತನೂ ಗೊತ್ತಿದೆ, ಆದ್ರೂ ತಂದೆಯ ಸ್ಥಾನದಿಂದ ಒಂದು ಗೌರವ ಕೊಡ್ಬೇಕಾದನ್ನು ಕೊಟ್ಟ. ಪಾದೌ ಇದಂ, ಎರಡು ಕಾಲನ್ನ ಮುಟ್ಟಿ ನಮಸ್ಕಾರ ಮಾಡಿ ಇದಂ ವಚನಂ, ಈ ಮಾತನ್ನ ಹೇಳಿದ. ಏನು ಅಂತ? ನಮಂತ್ರಾದಿ ಕೃತಂ ತಾತ ನಚ ನೈಸರ್ಗಿಕೀ ಮಮ ನೈಸರ್ಗಿಕೋ ಮಮ ಪ್ರಭಾವ ಏವ ಏಷ ಸಾಮಾನ್ಯೋ ಯಸ್ಯ ಯಸ್ಯಾಚ್ಯುತೋ ಹೃದಿ. ಇದ್ಯಾರೋ ನನಗೆ ಗಿಣಿ ಪಾಠ ಹೇಳಿಕೊಟ್ಟದ್ದನ್ನ ನಿಮ್ಮ ಮುಂದೆ ಹೇಳ್ತಿಲ್ಲ. ನಾವು ಶಾಸ್ತ್ರವನ್ನ ಪಾಠ ಕೇಳಿದ್ರೆ ಅದನ್ನ ಆ ಗುರುಗಳಿಗೆ ಒಪ್ಪಿಸ್ತೇವೆ, ಅದನ್ನ ಮತ್ತೆ ಇನ್ನೊಬ್ಬರ ಹತ್ರ ಒಪ್ಪಿಸಿ ನಮಗೆ ಬಂತು ಅಂತ ತೋರಿಸ್ಕೊಳ್ಳುವಷ್ಟು ನಮಗೇನು ಯೋಚನೆ ಬಂದಿಲ್ಲ. ಕೇವಲ ಮಂತ್ರಾಧಿಕೃತವಾದ ಸಂಗತಿಗಳಾಗಿದ್ರೆ ನನಗೆ ಅದರಲ್ಲಿ ದೃಢತೆ ಇರ್ತಿರ್ಲಿಲ್ಲ. ಅವ್ರು ಹೇಳಿದಾರೆ ಅದನ್ನ ನಿಮ್ಮ ಮುಂದೆ ಹೇಳುತ್ತಿದ್ದೆ. ನಾನು ಹೇಳುವ ಮಾತಿನಲ್ಲಿ ನಿಮಗೊಂದು ಗಾಂಭೀರ್ಯ, ನಿಷ್ಠೆ, ಅದರಲ್ಲಿ ಒಂದು ನನಗೆ ನಂಬಿಕೆ ಇದೆ, ಇದು ಸುಮ್ನೆ ಒಂದು ಆಡು ಮಾತಲ್ಲ ಅಂತ ನಿಮ್ಗೆ ಅನ್ನಿಸ್ಲಿಲ್ವಾ? ಇದು ಮಂತ್ರಾಧಿಕೃತ ಅಲ್ಲ.
ನಚ ನೈಸರ್ಗಿಕೋ ಮಮ, ಮತ್ತೆ ಇದು ನನ್ಗೇನೆ ಹೊಳೆದು ಬಂದದ್ದು, ನಾನೇ ನೋಡಿ. ನಾವಾದ್ರೆ ಏನ್ ಹೇಳ್ತಿದ್ವಿ, ಹೌದು ನನಗೆ ಹೊಳೆಯಿತು ನಾನೇ ಹೇಳಿದ್ದು ಅಂತ ಹೇಳ್ತಿದ್ವಿ. ಅಥವಾ ನನಗೆ ಅದೇ ಹೌದಾಗಿದ್ರೆ ನನ್ಗೆ ಯಾರು ಹೇಳಿದ್ರು ಅದನ್ನ ನಾನು ನಿಮ್ಮ ಹತ್ರ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಕೇಳ್ತಾ ಇದ್ದೇನೆ ಅಂತ ಹೇಳ್ತಿದ್ವಿ. ಆದ್ರೆ ಪ್ರಹ್ಲಾದನ ಮಾತಿನಲ್ಲಿ ಎಷ್ಟು ಸ್ಪಷ್ಟತೆ ಅಂದ್ರೆ, ಇದು ನೈಸರ್ಗಿಕವೂ ಅಲ್ಲ, ನನಗೆ ನಾನೇ ಹೊಳೆಸಿಕೊಂಡು ನಿಮ್ಮ ಮುಂದೆ ಇದನ್ನ ಪ್ರಸ್ತುತಪಡಿಸ್ತಾ ಇರುವುದಲ್ಲ. ಪ್ರಭಾವ ಏಷಃ, ಇದು ಎಲ್ಲರಲ್ಲೂ ಇರುವ ಪ್ರಭಾವ, ಎಲ್ಲರ ಸಾಮಾನ್ಯ ಗುಣ ಇದು. ಯಸ್ಯ ಯಸ್ಯಾಚ್ಯುತೋ ಹೃದಿ, ಯಾರ ಹೃದಯದಲ್ಲಿ ಅಚ್ಯುತನಿರ್ತಾನೋ, ಯಾರ ಹೃದಯದಲ್ಲಿ ಭಗವಂತ ಇದನ್ನ ಹೊಳೆಸ್ತಾನೋ ಅವನು ಇದನ್ನೇ ಮಾತಾಡ್ತಾನೆ. ನಾನಲ್ಲ, ನಿನಗೂ ಬಲ ನನ್ನದಲ್ಲ, ನನಗೂ ಬಲ ನಿನ್ನದಲ್ಲ, ನಮ್ಮಿಬ್ಬರಿಗೂ ಬಲ ಅವನದ್ದೇ ಅಂತ ಇದರಲ್ಲಿ ಮಾತಾಡುವುದ್ರಲ್ಲಿ ಅವನದ್ದೇ ಪ್ರಭಾವ. ಅವನೇ ನಮ್ಮ ಹೃದಯದಲ್ಲಿ ನಿಂತು ಈ ಕಾರ್ಯಗಳನ್ನೆಲ್ಲ ಮಾಡಿಸ್ತಾನೆ, ಹೇಳಿಸ್ತಾನೆ. ಅನ್ಯೇಷಾಂ ಯೋನ ಪಾಪಾನಿ ಚಿಂತೆಯತ್ಯಾತ್ಮನೋ ಯಥಾ ತಸ್ಯ ಪಾಪಮನ ತಸ್ಯ ಪಾಪಾಗಮಸ್ತಾತ ಹೇತ್ವಾಭಾವನ್ನ ವಿದ್ಯತೆ. ಬೇರೆಯವರ ಪಾಪ ಅಂದ್ರೆ ಬೇರೆಯವರು ಮಾಡಿದ ಪಾಪವನ್ನ ಆತ್ಮದಲ್ಲಿ ಚಿಂತಿಸಿ ಅದನ್ನೇ ಕೊರಗಿ ನಾವು ಆ ಪಾಪವನ್ನ ತಂದ್ಕೊಳ್ಳೋದು ಅನ್ನೋದು ಎಷ್ಟು ಮೂರ್ಖತನ ಅನ್ನೋದಕ್ಕೆ ನಮ್ಮ ಸುತ್ತ ನಡೆಯುವ ಪ್ರತಿಯೊಂದು ಘಟನೆಗಳೇ ಸಾಕ್ಷಿ, ಸಾಕು ಬೇಕಾದಷ್ಟು. ತಸ್ಯ ಪಾಪಾಗಮಸ್ತಾತ ಹೇತ್ವಾಭಾವ ನ ವಿದ್ಯತೆ. ದೇವರಿಗೆ ಈ ಪಾಪಗಳೆಲ್ಲ ತಟ್ಟುವುದೇ ಇಲ್ಲ. ಯಾಕೆಂದ್ರೆ ಅವನು ಯಾವತ್ತೂ ಯಾರ ಪಾಪವೋ ಯಾರ ಅವ್ಯವಸ್ಥೆಯೋ ಅದನ್ನೇ ಯೋಚಿಸ್ತಾ ಕೂತ್ಕೊಳ್ಳಲ್ಲ. ಅದಕ್ಕೆ ಶಿಕ್ಷೆ ಆಗ್ಬೇಕಾದಾಗ ಮಾಡ್ತಾನೆ, ಮತ್ತೆ ಮುಂದುವರಿತಾನೆ. ಮೊನ್ನೆ ಒಂದು ಶಿಕ್ಷೆ ಕೊಡ್ಬೇಕಾದಲ್ಲಿ ಅವನೊಂದೊಂದು ಏನ್ ಆರ್ಭಟ ಮಾಡ್ದ ಅಂತ ಕೊಟ್ಟು ಮುಗಿದ ಸಂಗತಿಯನ್ನ ತಲೆ ಮೇಲೆ ಮತ್ತೆ ಹೊತ್ತಾಕೊಳ್ಳಲ್ಲ. ಹಿಂದೆ ಯಾವತ್ತೋ ಆಯ್ತು ಅಂತ ಅದನ್ನ ಕೊರಗ್ತಾ ಕೂಡಲ್ಲ. ಅವನು ಆಗಾಗ ಅಲ್ಲಲ್ಲಿ ಏನೇನ್ ಬೇಕೋ ನ ಚಿಂತಯತಿ, ಯಾವುದನ್ನು ಚಿಂತಿಸುವುದಿಲ್ಲ, ಕಾರ್ಯವನ್ನ ತನ್ನ ಪಾಡಿ ತಾನು ಮಾಡ್ತಾ ಹೋಗ್ತಾ ಇರ್ತಾನೆ. ಅನ್ಯೇಷಾಂ ಯೋನ ಪಾಪಾನಿ ಚಿಂತಯತಿ, ಇನ್ನೊಬ್ಬರ ಪಾಪವನ್ನು ಯಾರು ಚಿಂತಿಸದೆ ತನ್ನ ಪಾಪವನ್ನ ಸಾಮಾನ್ಯವಾಗಿ ಹೇಗೆ ಮನುಷ್ಯ ಚಿಂತಿಸುವುದಿಲ್ವೋ, ಜ್ಞಾನಿಗಳಾದವರು ಇನ್ನೊಬ್ಬರ ಪಾಪವನ್ನು ಚಿಂತಿಸುವುದಿಲ್ಲ. ಪರಮಾತ್ಮ ಹಾಗೇನೆ ತಸ್ಯ ಪಾಪಾಗಮಸ್ತಾತ ಹೇತ್ವಾಭಾವಾನ್ ನ ವಿದ್ಯತೆ. ಯಾರು ಇನ್ನೊಬ್ಬರ ಪಾಪವನ್ನು ಚಿಂತಿಸುವುದಿಲ್ವೋ ಅವನಿಗೆ ಯಾವ ದೋಷಗಳು ಪಾಪಗಳು ಅಂಟುವುದಿಲ್ಲ. ಹೇತ್ವಾಭಾವಾತ್, ಹೇತ್ವಾಭಾವ ಅಂತಂದ್ರೆ ಇನ್ನೊಬ್ಬರ ಬಗ್ಗೆ ಚಿಂತಿಸದೇ ಇರುವ, ಚಿಂತಿಸುವ ಕಾರಣ ಅವನಿಗೆ ಇಲ್ಲ, ಅದರಿಂದಾಗಿ ಅವನಿಗೆ ಪಾಪವೂ ಕೂಡ ಇಲ್ಲ, ನ ವಿದ್ಯತೆ. ಕರ್ಮಣ ಮನಸಾ ವಾಚ ಪರಿಪೀಡಾಂ ಕರೋತಿ ಯಃ ತದ್ಬೀಜಂ ಜನ್ಮ ಫಲತಿ ಪ್ರಭೂತಂ ತಸ್ಯ ಚಾಶುಭಂ. ಯಾರು ಮಾತಿನಿಂದ, ಕ್ರಿಯೆಯಿಂದ ಮತ್ತು ಮನಸ್ಸಿನಿಂದ ಇನ್ನೊಬ್ಬರಿಗೆ ಪೀಡೆಯನ್ನೇ ಹಾನಿಯಾಗ್ಲಿ ಅಂತಾನೆ ಯೋಚಿಸ್ತಾ ಇರ್ತಾನೋ ಅವರಿಗೆ ಅವರ ತಪ್ಪುಗಳಿಗೆ ಶಿಕ್ಷೆಯನ್ನು ಕೊಡ್ಲಿಕ್ಕೆ ಒಬ್ಬ ಇದ್ದಾನೆ. ನಾವು ಧರ್ಮಸ್ಯ ವಿಜಯೋ ಭೂಯಾತ್ ಅಂತ ಕೇಳುವುದು ಸರಿ, ಅಧರ್ಮಗಳು ನಮ್ಮನ್ನ ಕಾಡದಿರಲಿ ಅಂತ ಕೇಳುವುದು ಸರಿ. ಆದ್ರೆ ಇಂಥವನಿಗೆ ಇಂಥದ್ದೇ ತಪ್ಪು, ಇಂಥದ್ದೇ ಶಿಕ್ಷೆ, ಇಂಥದ್ದೇ ವ್ಯವಸ್ಥೆ ಈಗಲೇ ಆಗಬೇಕು ಅಂತ ಆದೇಶಿಸುವ ಹಾಗಿಲ್ಲ. ಅಯ್ಯೋ ತಪ್ಪಿತಸ್ಥನಿಗೆ ಶಿಕ್ಷೆ ಆದ್ರೆ ಸಾಕಪ್ಪ, ಬೇರೆಯವರಿಗೆ ಧರ್ಮದಲ್ಲಿರ್ಲಿಕ್ಕೆ ಧೈರ್ಯ ಬರುತ್ತೆ ಅಂತ ಪ್ರಾರ್ಥಿಸಿದ್ರೆ ತಪ್ಪಲ್ಲ. ಆದ್ರೆ ನಮ್ಗೆ ಇದು ಹೊರತಾಗಿ, ಅಂದ್ರೆ ಧರ್ಮದ ರಕ್ಷಣೆಯ ಹೊರತಾಗಿ ಪಾಪವನ್ನೇ ಮನಸ್ಸಿನಿಂದ, ಮಾತಿನಿಂದ, ದೇಹದಿಂದ ನಡೆಸ್ತಾ ಹೋದ್ರೆ ಎಲ್ಲೋಯ್ತು ಶ್ಲೋಕ? ಶ್ಲೋಕ ಹಿಂದೋಗ್ಲಿ, ಒಂದು ಶ್ಲೋಕ. ಸದ್ಯೇವ ಫಲತಿ. ಇನ್ನೊಬ್ಬರ ಬಗ್ಗೆ ಹಿಂಸೆಯನ್ನ ಯೋಚಿಸಿದವನಿಗೆ, ಮಾತನಾಡಿದವನಿಗೆ ಅಥವಾ ಆ ಕಾರ್ಯದಲ್ಲಿ ತೊಡದವನಿಗೆ ತಕ್ಷಣವೇ ಆ ದೋಷಗಳು ಅಂಟಿಕೊಳ್ತವೆ. ಅದರಿಂದಾಗಿ ನಾನು ಪಾಪಂನ ಇಚ್ಛಾಮಿ, ದೋಷವನ್ನ ಪಾಪವನ್ನ ನಾನು ಇಷ್ಟಪಡುವುದಿಲ್ಲ. ನ ಕರೋಮಿ ವದಾಮಿವ, ನಾನು ಅದನ್ನು ಹೇಳುವುದೂ ಇಲ್ಲ, ನಾನು ಮಾಡುವುದೂ ಇಲ್ಲ. ನನ್ನ ಮನಸ್ಸಲ್ಲೂ ಯೋಚನೆ ಬರಲ್ಲ, ನನ್ನ ಬಾಯಲ್ಲೂ ಅದರ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟ ಇಲ್ಲ. ಚಿಂತೆಯನ್ ಸರ್ವಭೂತಸ್ಥಂ, ನನ್ನ ಯೋಚನೆ ಏನು? ಸರ್ವಭೂತಸ್ಥಂ ಚಿಂತಯನ್, ಎಲ್ಲ ಭೂತಸ್ಥನಾದಂತಹ ಪರಮಾತ್ಮನನ್ನು ಚಿಂತಿಸುತ್ತಾ ಆತ್ಮನ್ಯಪಿಚ ಕೇಶವಂ, ಕೇಶವಂ ಆತ್ಮನಿ, ಸರ್ವಭೂತಸ್ಥನಾದವನನ್ನೇ ನನ್ನ ಹೃತ್ಕಮಲದಲ್ಲೂ ಇದ್ದಾನೆ ಅಂತ ಚಿಂತಿಸಿ ಅವನಿಗೆ ನಾನು ಶರಣಾಗ್ತೇನೆ. ಆಗ ನನ್ನ ಬದುಕಿನ ಎಲ್ಲ ದೋಷಗಳು ಕೂಡ ದೂರವಾಗುತ್ತೆ ಅನ್ನೋ ಧೈರ್ಯ, ಅಥವಾ ನನಗೆ ಯಾವುದೇ ದೋಷಗಳು ಅಂಟುವುದಿಲ್ಲ ಅನ್ನುವಂತಹ ಸ್ಥೈರ್ಯ ಅನಾಯಾಸವಾಗಿ ನನಗೆ ಬದುಕುತ್ತೆ. ಶಾರೀರಂ ಮಾನಸಂ ದುಃಖಂ ದೈವಂ ಭವತ ಭವಂ ತಥಾ ಸರ್ವತ್ರ ಶುಚಿ ಶುಭಚಿತ್ತಸ್ಯ ತಸ್ಯ ಮೇ ಜಾಯತೆ ಕುತಃ. ನಾನು ಶಾರೀರಿಕವಾಗಿಯೂ ಮಾನಸಿಕವಾಗಿಯೂ ಯಾವುದೇ ತರದ ಒಳಹೊರ ದುಃಖ ಬರುವುದನ್ನ ಅಂಟಿಸಿಕೊಂಡೇ ಇಲ್ಲ. ದುಃಖ ಬರ್ಲಿಕ್ಕೆ ಯಾವಾಗ ಬರುವುದು ಅಂದ್ರೆ ಅದನ್ನ ನಾವು ಅಂಟಿಸಿಕೊಂಡ್ರೆ. ನಾನು ಅಂಥದ್ದನ್ನ ಭೂತಭವಂ, ಭೂತದಿಂದ ಬರ್ಬೋದು, ದೈವದಿಂದ ಬರ್ಬೋದು, ಮಾನಸದಿಂದ ಬರ್ಬೋದು. ಈ ಯಾವುದನ್ನು ನಾನು ಶರೀರಕ್ಕೆ ಆಗ್ಲಿ ಮನಸ್ಸಿಗಾಗ್ಲಿ ಅಂಟಿಸಿಕೊಂಡಿಲ್ಲ. ಆದ್ರಿಂದಾಗಿ ಸರ್ವತ್ರ ಶುಭಚಿತ್ತಸ್ಯ, ಎಲ್ಲ ವಿಷಯದಲ್ಲೂ ಎಲ್ಲರಿಗೂ ಶುಭವನ್ನೇ ಬಯಸುವಂಥವನಿಗೆ ಎಲ್ಲಿ ದುಃಖ ಆಗತ್ತೆ ಹೇಳಿ? ತಸ್ಯ ಜಾಯತೆ ಕುತಃ, ಮೇ ಅಂತಹ ನನಗೆ ಶಾರೀರಿಕವಾಗಿ ಆಗ್ಲಿ ಮಾನಸಿಕವಾಗ್ಲಿ ಯಾರಿಗೂ ಹಾನಿಯನ್ನು ಯೋಚಿಸದ ನನಗೆ ಯಾಕೆ ದುಃಖ ಆಗ್ಬೇಕು? ನಾನು ಯಾರಿಗಾದ್ರೂ ಬಾರಿಸಿದ್ದೇನಾ, ಹೊಡೆದಿದ್ದೇನಾ, ಮನಸ್ಸಲ್ಲಾದ್ರೂ ಕೇಡು ಬಗೆದಿದ್ದೇನಾ? ನಮ್ಮಪ್ಪ ಇಂಥ ಅನ್ಯಾಯಕಾರಿ, ಅವನು ಹಾಳಾಗೋಗ್ಲಿ ಅಂತ ನಾನು ಯಾವತ್ತೂ ಯೋಚಿಸ್ಲಿಲ್ಲ. ತಪ್ಪು ಮಾಡ್ತಾ ಇದ್ಯಪ್ಪ ಅಂತ ತಪ್ಪಿನ ಬಗ್ಗೆ ಹೇಳ್ತಾ ಇದ್ದೇನೆ. ನೀನು ಯೋಚಿಸುವ ರೀತಿ ಸರಿ ಇಲ್ಲ. ಯಾಕೆಂದ್ರೆ ನಮಗೆ ಸಾಮರ್ಥ್ಯ ಅಲ್ಲ, ಸ್ವತಂತ್ರರು ನಾವಲ್ಲ. ನಮ್ಮ ನಮ್ಮ ಕರ್ತವ್ಯಗಳನ್ನ ನಾವು ಮಾಡೋದಷ್ಟೇ ನಮ್ಮ ಜವಾಬ್ದಾರಿ ಹೊರತು ನಾವು ಇನ್ನೊಬ್ಬರದ್ದು ಹಾಗಾಯ್ತು ಹೀಗಾಯ್ತು ಅಂತ ಹೇಳಲಿಕ್ಕೆ ನಮಗೆ ಯಾವುದೇ ಯೋಚನೆ ಇಲ್ಲ. ನಾನು ಹಾಗಾಗಿ ನಿನ್ನ ದೋಷಗಳ ಬಗ್ಗೆ ಚಿಂತನೆಯನ್ನು ಮಾಡಿಲ್ಲ. ದೇವರು ದೊಡ್ಡವನು ಅನ್ನೋದು ಮರಿಬೇಡಪ್ಪ ಅಂತ ಹೇಳ್ತಾ ಇದ್ದೇನೆ. ನೀನ್ ಮಾಡಿದ ಅನರ್ಥಗಳೆಲ್ಲ ನಿನಗೆ ಗೊತ್ತು. ನಾನು ಅದನ್ನು ಹೇಳಿ ಮತ್ತೆ ನಿನ್ನ ನೆನಪಿಸ್ಬೇಕಾದ ಅಗತ್ಯ ಇಲ್ಲ. ಅದನ್ನು ಹೇಳಿ ನನ್ನ ಬಾಯಿಯಲ್ಲಿ ನಾನು ಆ ಕೊಳೆಯನ್ನು ತಂದ್ಕೊಳ್ಳಿಕ್ಕೆ ಇಷ್ಟಪಡಲ್ಲ. ಆದ್ರಿಂದ ಸರ್ವಭೂತಮಯನಾದಂತಹ ನನ್ನಲ್ಲೂ ನೆಲೆಸಿರುವಂತಹ ಕೇಶವನಲ್ಲಿ ನಾನು ನೆಲೆಗೊಂಡಿದ್ದೇನೆ ಅಂತ ಪ್ರಹ್ಲಾದ ಹೇಳ್ತಾನೆ. ಮತ್ತೆ ಏವಂ ಸರ್ವೇಷು ಭೂತೇಷು ಭಕ್ತಿರವ್ಯಭಿಚಾರಿಣಿ, ಎಲ್ಲ ಭೂತಗಳಲ್ಲೂ ನೆಲೆಸಿದ ಭೂತ ಮಹೇಶ್ವರನಾದ ಪರಮಾತ್ಮನಲ್ಲಿ ಭಕ್ತಿ ಮಾಡುವುದು ಅನ್ನುವುದು ಅವ್ಯಭಿಚಾರಿಯಾದ ಭಕ್ತಿ. ನಮ್ಗೆ ಬೇಕಾದಾಗ ಬೇಕಾದಲ್ಲಿಗೆ ಮನಸ್ಸನ್ನ ಆಗಾಗ ಬದಲಾಯಿಸ್ತಾ ಇರುವುದು, ಒಂದು ಕಡೆ ಸಿಗುತ್ತೆ ಇನ್ನೊಂದು ಕಡೆ ಸಿಗಲ್ಲ ಅನ್ನೋ ಕಾರಣಕ್ಕೆ ಸೀಟ್ ಬದಲಿಸಿದ ಹಾಗೆ, ಪಕ್ಷ ಬದಲಿಸಿದ ಹಾಗೆ, ಸ್ಥಾನ ಬದಲಿಸಿದ ಹಾಗೆ, ಮತ ಬದಲಿಸಿದ ಹಾಗೆ ಇದಲ್ಲ ಬದುಕು ಅಂದ್ರೆ. ಅದಕ್ಕೊಂದು ಸ್ವರೂಪ ಇದೆ. ಅನಪಾಯಿನಿ ಭಕ್ತಿಯನ್ನ ನಾನು ನಿಶ್ಚಯವಾಗಿ ಮಾಡ್ತೇನೆ, ಮಾಡ್ಬೇಕು ಕೂಡ. ಕರ್ತವ್ಯ ಪರಪೀಡೈ ಪರಪಂಡಿತೈ ಕರ್ತವ್ಯ ಪಂಡಿತೈರ್ಜ್ಞಾತ್ವ ಸರ್ವಭೂತಮಯಂ ಹರಿಂ. ನಿಜವಾಗಿ ಪಂಡಿತ ಆಗುದು ಯಾವಾಗ ಅಂದ್ರೆ, ಯಾರನ್ನೂ ಅವನು ವ್ಯಕ್ತಿಗತವಾಗಿ ದ್ವೇಷ ಮಾಡದೆ ಭಗವಂತನೇ ಎಲ್ಲ ಕಡೆ ಇದ್ದು ಈ ಕಾರ್ಯಗಳನ್ನು ಮಾಡ್ತಾ ಇದ್ದೇನೆ, ಅದಕ್ಕೆ ತಪ್ಪಿತಸ್ಥ ಭಾವನೆಯನ್ನು ಹೊಂದಿದವನನ್ನ ಎಚ್ಚರಿಸುವ ಕೆಲಸದಲ್ಲಿ ಇದ್ದು ತನ್ನ ಬದುಕನ್ನ ಇನ್ನಷ್ಟು ಹೆಚ್ಚು ಪಕ್ವಗೊಳಿಸ್ತಾ ಹೋಗ್ತಾನೆ ಅನ್ನುವುದನ್ನ ಹೇಳ್ತಾನೆ. ಮತ್ತೆ ಪರಾಶರ ಅದಕ್ಕೆ ಸಂಬಂಧಪಟ್ಟ ಮಾತನ್ನ ಹೇಳ್ತಾನೆ. ಆ ಮಾತುಗಳಿಗೆ ಮುಂದಿನ ಅದು ಸಾಲಿನಲ್ಲಿ ಬರುವುದನ್ನ ನಾವು ಯೋಚನೆ ಮಾಡೋಣ. ಶ್ರೀ ಹರಿಪ್ರಿಯತಾಂ. ಶ್ರೀ ಕೃಷ್ಣಾರ್ಪಣಮಸ್ತು. ಹರಿ ಓಂ. ಜಾದು. ಸರಿ.